Hi friends, welcome to Veg Kitchen. ಈಗ ನಾನೊಂದು ಹೆಲ್ದಿ ರೆಸಿಪಿ ಅಂದರೆ ರಾಗಿ ದೋಸೆ ಮಾಡ್ತಾಯಿದ್ದೀನಿ, ಮೆಂತ್ಯ ಸೊಪ್ಪು ಹಾಕಿ. ಈಗ ರಾಗಿ ಹಿಟ್ಟಿನ ದೋಸೆ. ಈಗ ನೋಡಿ, ರಾಗಿ ಹಿಟ್ಟಿಂದ ನಮ್ಮ ದೇಹಕ್ಕೆ ಎಷ್ಟೆಲ್ಲ ಒಳ್ಳೆಯದು, ಆರೋಗ್ಯಕ್ಕೆ ಎಷ್ಟು ತುಂಬ ಇಂಪಾರ್ಟೆಂಟ್ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಸಣ್ಣ ರವೆ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಗೋಧಿ ಹಿಟ್ಟು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲವನ್ನು ಹಾಕಿ ಚೆಂದ ಮಾಡಿ ಫಸ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಈಗ ಬರೀ ರಾಗಿ ದೋಸೆ ಮಾಡೋಕ್ಕಿಂತ ಮಕ್ಕಳೆಲ್ಲ ಸೊಪ್ಪೆಲ್ಲ ತಿನ್ನೋಂಗಿಲ್ಲ, ಮೆಂತ್ಯ ಸೊಪ್ಪು ತಿನ್ನೋದಿಲ್ಲ, ಅದು ತಿನ್ನೋದಿಲ್ಲ ಅಂತ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಆ ಟೈಮಲ್ಲಿ ಈ ರಾಗಿ ಹಿಟ್ಟಿಗೇ ನಾವು ಮೆಂತ್ಯ ಸೊಪ್ಪು ಅಥವಾ ಆನಿಯನ್ ಸೊಪ್ಪು, ನಮ್ಗೆ ಯಾವುದಿರುತ್ತೋ ಮನೇಲಿ ಆ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಇದರೊಳಗೆ ಹಾಕಿ ನಾವು ಮಾಡಿ ಕೊಡಬೇಕು, ತಿಂತಾರೆ ಮಕ್ಕಳು ಅಂದರೆ. ಈಗ ನೋಡಿ, ಈ ಥರ ಹಿಟ್ಟೆಲ್ಲ ಗಂಟಿಲ್ಲದಾಗೆ ಕಲಸಿ ಆದಮೇಲೆ ಈಗ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಒಂದು ಆನಿಯನ್ನು, ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನೆಲ್ಲವನ್ನು ಹಾಕ್ತಾಯಿದ್ದೀನಿ ನಾನು. ಇದನ್ನೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ, ಇದು ಮೆಂತ್ಯ ಸೊಪ್ಪು ಒಳ್ಳೆಯದು ಆರೋಗ್ಯಕ್ಕೆ, ಹಾಗೆ ರಾಗಿ ಹಿಟ್ಟು ಒಳ್ಳೆಯದು. ಹಾಗಾಗಿ ಪ್ರತಿಯೊಂದನ್ನು ಆರೋಗ್ಯ ದೃಷ್ಟಿಯಿಂದ ಮಕ್ಕಳಿಗೋಸ್ಕರ ಟಿಫಿನಿಗೆ ಇದೆಲ್ಲ ಮಾಡುವಾಗ ನಾವು ಆರೋಗ್ಯಕ್ಕೆ ಏನು ಒಳ್ಳೆಯದು ಅದನ್ನೇ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಈಗ ಸ್ಕೂಲಿಗೆ ಟಿಫಿನಿಗೆ ಮಾಡಿಕೊಟ್ರೆ ಸ್ಕೂಲಲ್ಲಾದರೆ ಮಕ್ಕಳು ತಿಂದು ಟಿಫಿನ್ ಖಾಲಿ ಮಾಡ್ಕೊಂಡು ಬರ್ತಾರೆ. ಮನೆಯಲ್ಲಿ ತಿನ್ನಂದರೆ ನಂಗೆ ಅದು ಬೇಡ ಇದು ಬೇಡ ಅಂತೆಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಟಿಫಿನಿಗೆ ಮಾಡಿ ಹಾಕಿ ಕೊಟ್ಟಿದ್ದನ್ನು ನೀಟಾಗಿ ತಿನ್ಕೊಂಡು ಬರ್ತಾರೆ ಮನೆಗೆ. ಈಗ ಇದನ್ನು ಸ್ವಲ್ಪ ನೀರು ದೋಸೆ ಹಾಗೆ ಮಾಡ್ಕೊಳ್ಬೇಕು. ನೀರು ದೋಸೆಗೆ ನಾವು ಹಿಟ್ಟು ರೆಡಿ ಮಾಡ್ತೀವಲ್ಲ, ಆ ಥರ ನೀರು ಹಾಕಿ ಸ್ವಲ್ಪ ತೆಳುನೇ ಮಾಡ್ಕೊಳ್ಬೇಕು, ಗಟ್ಟಿ ಇಟ್ಕೊಳ್ಬಾರ್ದು. ಹಾಕುವಾಗ ಕೂಡ ಈ ಥರ ನೀರು ದೋಸೆ ಹಾಕ್ತೀವಲ್ಲ ಅದೇ ಥರ ಸ್ವಲ್ಪ ಸ್ವಲ್ಪನೇ ಈ ಥರ ಹಾಕ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಮೇಲೆಯಿಂದ ಹಾಕಿ ಮುಚ್ಚಿಡೋಣ. ಈಗ ನೋಡಿ, ಒಂದು ಸ್ವಲ್ಪ ಹೊತ್ತಾದ ಕೂಡಲೇ ಇದನ್ನು ನಾವು ನೀರು ದೋಸೆ ಥರ ಇರುತ್ತೆ, ಇದನ್ನು ಮಗ್ಚಿ ಹಾಕಬೇಕಂತ ಏನಿಲ್ಲ, ಹಾಗೆ ಕೂಡ ತೆಗೆದ್ರೂ ಆಗುತ್ತೆ. ಈ ಮೆಂತ್ಯ ಸೊಪ್ಪೆಲ್ಲ ಇರೋಕ್ಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಬೇಯಲಿ ಅಂತ ನಾನು ತಿರುಗಿಸಿ ಹಾಕಿ ಎರಡೂ ಸೈಡಲ್ಲಿ ಬೇಯಿಸ್ತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಸೈಡೆಲ್ಲ ಬಿಡಿಸ್ಕೊಂಡು ಈ ಥರ ತಿರುವಿ ಹಾಕಿದ್ದೀನಿ ನೋಡಿ. ಆಮೇಲೆ ಇದನ್ನು ಫೋಲ್ಡ್ ಮಾಡಿ ಈ ಥರ ಫೋಲ್ಡ್ ಮಾಡ್ಕೊಂಡು ತೆಗೆದ್ಬಿಟ್ರೆ ಆಯಿತು. ತುಂಬ ಸ್ಮೂತಾಗಿರುತ್ತೆ, ಚೆನ್ನಾಗಿರುತ್ತೆ. ನಮಗೆ ಕ್ರಂಚಿ ಬೇಕಂದರೆ ಕ್ರಂಚಿ ಕೂಡ ಮಾಡ್ಕೊಳ್ಬೋದು. ನಾನು ಇದು ನೀರು ದೋಸೆ ಥರ ಇರುತ್ತೆ, ಈ ಥರ ಇರುತ್ತಲ್ವ, ಇದು ಸ್ಮೂತಾಗಿ ಆಗುತ್ತೆ. ಕ್ರಂಚಿ ಬೇಕಂದರೆ ಅದು ಬೇರೆ ರೀತಿಯಲ್ಲಿ ಮಾಡ್ಕೊಳ್ಬೇಕು. ಈಗ ನಾನು ಸ್ಮೂತಾಗಿ ನೀರು ದೋಸೆ ಥರ ಮಾಡ್ತಾಯಿದ್ದೀನಿ, ಅದಕ್ಕೇ ಸೊಪ್ಪೆಲ್ಲ ಹಾಕಿದ್ದೀನಿ ಅಷ್ಟೇ. ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮಕ್ಕಳಿಗೆ ಟಿಫಿನಿಗೆ ಕೊಡಲಿಕ್ಕೂ ಈಸಿ ಆಗುತ್ತೆ. ಇದನ್ನೆಲ್ಲ ಹಾಕಿ ನಾವು ಇದರೊಳಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅದು ಕುಟ್ಟಿ ಸ್ವಲ್ಪ ಪೇಸ್ಟ್ ಅದೆಲ್ಲ ಹಾಕಿದರೆ ಮತ್ತು ಇದು ರೊಟ್ಟಿ ಚಟ್ನಿ ಅದು ಇದು ಏನು ಬೇಕಂತಿಲ್ಲ, ಡೈರೆಕ್ಟ್ ಇದನ್ನೇ ಹಾಗೇ ಇಟ್ಕೊಟ್ರು ಮಕ್ಕಳು ತಿಂತಾರೆ. ಸ್ವಲ್ಪ ತುಪ್ಪ ಹಾಕಬೇಕು, ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಒಂದು ಸಲ ಈ ಥರ ಮಾಡ್ಕೊಂಡು ತಿಂದು ನೋಡಿ ಹೇಗಾಗಿತ್ತಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.